ಮುತ್ತಲಗೇರಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ನಾಯಕಪ್ಪಜ್ಜನ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜಿಸಲಾದ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ 10ಕ್ಕೂ ಹೆಚ್ಚು ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಭಾನುವಾರ ಬೆಳಗ್ಗೆ 8 ಗಂಟೆಗೆ ನಡೆದ ಈ ಪವಿತ್ರ ಸಮಾರಂಭದಲ್ಲಿ ನವಜೋಡಿಗಳು ಪರಸ್ಪರ ಸತ್ಯ ಸಂಗತಿಯಾಗಿ ಮಾಂಗಲ್ಯ ಧಾರಣೆ ನೆರವೇರಿಸಿದರು. ಈ ವೈವಾಹಿಕ ಮಹೋತ್ಸವದ ದಿವ್ಯ ಸಾನ್ನಿಧ್ಯವನ್ನ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ಪ್ರಸನ್ನ ಆನಂದ ಪುರಿ ಮಹಾಸ್ವಾಮಿಗಳು ವಹಿಸಿದ್ರು. ನವವಿವಾಹಿತ ದಂಪತಿಗಳಿಗೆ ಆಶೀರ್ವಾದ ನೀಡಿದ ಅವರು ಸಾಮೂಹಿಕ ವಿವಾಹದ ಮಹತ್ವ ಹಾಗೂ ವೈವಾಹಿಕ ಜೀವನದ ಆದರ್ಶಗಳ ಬಗ್ಗೆ ಉಪದೇಶಿಸಿದರು. ಈ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಸಮಾರಂಭಕ್ಕೆ ಸ್ಥಳೀಯ ಗಣ್ಯರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಮುಖ್ಯ ಅತಿಥಿಗಳಾಗಿ ಹಾಜರಾಗಿದ್ದವರು ಎಸ್ಟಿ ಪಾಟೀಲರು, ಮಾಜಿ ಶಾಸಕರು ಹನುಮಂತ ಮಾವಿನಮರದ ಮತ್ತು ಮಾಂತೇಶ್ ಮುಗ್ದಾಪುರ್, ಎಸ್ಟಿ ಜೋಗಿನ್, ಎಂಕೆ ಪಟ್ಟಣಶೆಟ್ಟಿ, ಪ್ರಕಾಶ್ ನಾಯಕ್, ರಾಮಣ್ಣ ನೋಟ್ಗಾರ್, ಚಂದಪ್ಗೌಡ ಗೌಡ್ರ, ಈಶ್ವರ್ ಬೆನ್ನಿ, ಬಸವರಾಜ್ ತಳವಾರ್, ಕನಕಪ್ಪ ಪರ್ಸನ್, ಹುಚ್ಚಪ್ಪ ಹದ್ದನ್ನವರ್ ಇವರು ನವಜೋಡಿಗಳಿಗೆ ಶುಭ ಹಾರೈಸಿ ಸಾಮೂಹಿಕ ವಿವಾಹ ಪರಿಕಲ್ಪನೆಯ ಮಹತ್ವವನ್ನು ತಿಳಿಸಿದರು. ಈ ಸಮಾರಂಭವನ್ನ ಹಳ್ಳಿ ಸರ್ ನಿರೂಪಣೆ ಮಾಡಿದ್ದು, ಸ್ವಾಗತ ಭಾಷಣವನ್ನ ಪ್ರಕಾಶ್ ನಾಯಕರು ನೀಡಿದರು. ಕಾರ್ಯಕ್ರಮದ ಯಶಸ್ವಿ ಯೋಜನೆಗೆ ಸ್ಥಳೀಯ ಸಂಘಟನೆಗಳು, ಗ್ರಾಮಸ್ಥರು ಹಾಗೂ ಸಮಾಜ ಸೇವಕರು ಶ್ರಮಿಸಿದರು. ಇದೇ ರೀತಿ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಬಾದಾಮಿಯಿಂದ ಶಿವಾನಂದ್ ತಳವಾರ್.